ಚಪಾತಿ ನೂಡಲ್ಸ್ ಮಾಡೋದು ಹೇಗೆ, ಅದು ಇವತ್ತು ವರ್ಷಮ್ಮ ಮಾಡ್ತಿದ್ದಾಳೆ. ಹೇಗೆ ಮಾಡ್ತಿದ್ದಾಳೆ ಅಂತ ಬನ್ನಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ವರ್ಷಮ್ಮ ನೈಟು ಉಳಿದಿದ್ದಂಥ ಚಪಾತಿ ಒಂದು 5-6 ಚಪಾತಿ ಮಿಕ್ಕಿತ್ತು, ಅದಕ್ಕೆ ಇವತ್ತು ನೂಡಲ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಹೊಸ ಹೊಸ ರೆಸಿಪಿಗಳನ್ನ ಮಾಡ್ತಾಯಿದ್ದಾಳೆ, ತುಂಬಾ ಖುಷಿಯಾಗುತ್ತೆ. ಲಾಸ್ಟ್ ಟೈಮ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಹಾಗೆ ಈಗ ಸಂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ದಾಳೆ. ನಾನು ಚಪಾತಿನ ಸಣ್ಣಕ್ಕೆ ಹಚ್ಕೊಡಿ ಅಂದ್ಲು, ಅದಕ್ಕೆ ಸಣ್ಣದಾಗಿ ಈ ಥರ ರೋಲ್ ಥರ ಮಾಡಿ ಕಟ್ ಮಾಡಿಕೊಟ್ಟೆ. ಇನ್ನು ಮಿಕ್ಕಿದ್ದೆಲ್ಲ ಅವಳೇ ಮಾಡ್ತಾಯಿದ್ದಾಳೆ. ಹಾಗಾಗಿ ಈಗ ರಜೆ ಇರೋದ್ರಿಂದ ಅಡುಗೆ ಮನೆಗೆ ಯಾವ್ದಾದ್ರು ಒಂದೊಂದು ವಿಷಯದಲ್ಲಿ ಅಡುಗೆ ಮನೆಗೆ ನುಗ್ಗಿ ಏನಾದರೂ ಒಂದೊಂದು ಕೆಲಸ ಮಾಡ್ತಿರ್ತಾಳೆ. ಕಿಚನ್ ಕಡೆ ತುಂಬಾ ಗಮನ ಹರಿಸ್ತಾಳೆ. ಮತ್ತು ಹಾಗೆ ವೆರೈಟಿ ವೆರೈಟಿಯಾಗಿ ಅಡುಗೆನೂ ಮಾಡ್ತಾಳೆ. ತುಂಬಾ ಖುಷಿ ಆಗ್ತೈತೆ. ಅಡುಗೆ ಮನೇಲಿ ಹೆಣ್ಮಕ್ಳು ಸಾಮಾನ್ಯ ಕಡಿಮೆ ಹೋಗಿ ಅಡುಗೆ ಮಾಡೋದು. ಈಗಿನ ಜನ್ರೇಷನ್ ಅಂತೂ ನಾವು ನಮ್ಮ ಕಾಲದಲ್ಲಿ ನಾವು ಆ ಥರ ಅಡುಗೆ ಎಲ್ಲ ಮಾಡ್ತಿದ್ವಿ. ನಾನು ಏಯ್ತ್ ಇರಬೇಕಾದ್ರೇ ಎಲ್ಲ ಥರ ಅಡುಗೆನೂ ಕಲ್ತಿದ್ದೆ. ಅಮ್ಮ ಎಲ್ಲನೂ ಕಲಿಸಿದ್ರು ಆವಾಗ. ಆದರೆ ವರ್ಷಮ್ಮ ಇವಾಗ ಅಡುಗೆ ಎಲ್ಲ ಮಾಡ್ತಾಳೆ, ಕಾಫಿ ಇಡೋದ್ರಿಂದ ಎಲ್ಲ ಮಾಡ್ತಾಳೆ. ಹಾಗೆ ಹೊಸ ಹೊಸ ರೆಸಿಪಿಗಳನ್ನು ಅವಳಾಗ ಅವಳೇ ನೋಡಿಕೊಂಡು ಟ್ರೈ ಮಾಡ್ತಾಳೆ. ಅದೊಂದು ಖುಷಿ ಆಗುತ್ತೆ. ಅದಕ್ಕೆ ಅವಳು ಚಪಾತಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಇಂಗು, ಸಾಸಿವೆ, ಜೀರಿಗೆ, ಚನೆ ಮಸಾಲ, ಉಪ್ಪು, ಗರಂ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ದಾಳೆ. ಫಸ್ಟ್ ಬಂದು ಆಯಿಲ್ ಬಿಟ್ಕೊತಾ ಇದ್ದಾಳೆ. ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಅಡುಗೆ ಚಿಕ್ಕ ವಯಸ್ಸಿಗೆ ಹೆಣ್ಮಕ್ಳು ಅಡುಗೆ ಕಲಿತ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಅವರು ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು. ಅವ್ರಾಗ ಅವರೇ ಎಲ್ಲ ಥರದ ಅಡುಗೆ ಆಗಲಿ ಎಲ್ಲ ಕಲಿತ್ಕೊಂಡ್ರೆ ಇವಾಗೆಲ್ಲ ಒಂದು ಸ್ವಿಗ್ಗಿ ಆರ್ಡ್ರ್ ಮಾಡ್ಕೊಳ್ಳೋದಾಗಲಿ, ಆರ್ಡ್ರ್ ಮಾಡಿಕೊಂಡು ಹೋಟೆಲು ಇದಕ್ಕೆ ತುಂಬಾ ಅಡಿಕ್ಟ್ ಆಗ್ತಾರೆ. ಆದರೆ ಮನೇಲೇ ರುಚಿಕರವಾಗಿ ಮಾಡ್ಕೊಂಡು ತಿನ್ನೋದು ಸಣ್ಣ ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ದೊಡ್ಡವರು ತುಂಬಾ ಚೆನ್ನಾಗಿ ತಿನ್ಬೋದು. ಯಾಕಂದರೆ ಚಪಾತಿ ಮಿಕ್ಕಿದಾಗ ಅದನ್ನು ಕೆಲವರು ಒಣಗಿಸಿ ವೇಸ್ಟ್ ಮಾಡ್ತಾರೆ, ಇನ್ನು ಕೆಲವರು ತಿನ್ಕೊತಾರೆ, ಇನ್ನು ಕೆಲವರು ಅಯ್ಯೋ ಒಣಗೋಗಿದೆಯಲ್ಲ ಅಂತ. ಒಣಗೋಗಿರೋ ಚಪಾತಿಲಿ ಇವತ್ತು ವರ್ಷಮ್ಮ ಫ್ರೈಡ್ ಅದು ಚಪಾತಿ ನೂಡಲ್ಸ್ ಅಂತ ಮಾಡ್ತಿದ್ದಾಳೆ. ಸಣ್ಣಗೆ ಹಚ್ಕೊಂಡು ಅವಳಿಗೆ ಸ್ವಲ್ಪ ಕೈ ನೋವಿರೋದ್ರಿಂದ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಇದಕ್ಕೆಲ್ಲ ನನ್ನನ್ನು ಕರೆಯಲ್ಲ, ಅವಳೇ ವೀಡಿಯೋ ಮಾಡಿ ನನ್ನ ಕರೀತಾಳೆ. ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಬಾಡಿಸ್ಕೊತಾ ಇದ್ದಾಳೆ. ಚೆನ್ನಾಗಿ ರೋಸ್ಟ್ ತೊಗೋತಿದ್ದಾಳೆ. ಅವಳಿಗೆ ನೋಡಿ, ನನಗೆ ಇದ್ರ ಬಗ್ಗೆ ನನಗೇ ಗೊತ್ತಿಲ್ಲ ಚಪಾತಿಲೂ ಒಂದು ನೂಡಲ್ಸ್ ಮಾಡ್ಬೋದು, ಈ ಥರನೂ ಚಪಾತಿಲಿ ಮಾಡ್ಕೊಂಡು ತಿನ್ಬೋದು ಅಂತ ಖಂಡಿತ ನನಗೆ ಗೊತ್ತಿಲ್ಲ. ಆದರೆ ವರ್ಷಮ್ಮ ಮಾಡ್ತಾಯಿದ್ದಾಳೆ. ಆಲ್ಮೋಸ್ಟ್ ಲಾಸ್ಟ್ ಒಂದ್ಸಲ ಮಾಡಿಕೊಟ್ಟಿದ್ದು ತಿಂದೆ. ನೋಡಿ, ನಾನು ಖಾರದ್ದೇ ಆಗಲಿ ಯಾವುದು ನಾನು ಹೇಳ್ಕೊಟ್ಟಿಲ್ಲ, ಅವಳೇ ಮಾಡ್ತಿದ್ದಾಳೆ. ತುಂಬಾ ಖಾರ, ಉಪ್ಪು ಎಲ್ಲ ಹಾಕ್ತೀವಿ. ಎಲ್ಲ ಕಾಲು ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಕಾಲು ಟೇಬಲ್ ಮತ್ತು ಅಚ್ಚ ಖಾರ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಹಾಗೆ ಚನ್ನ ಮಸಾಲ ಇದಿಷ್ಟನ್ನು ಹಾಕಿದ್ಲು. ಹಾಕಿ ಚೆನ್ನಾಗಿ ಒಂದು ಫ್ರೈ ಕೊಟ್ಕೋತಿದ್ದಾಳೆ. ಚೆನ್ನಾಗಿ ಟೊಮೊಟೊ ಬಾಡಬೇಕು, ಚೆನ್ನಾಗಿ ಬಾಡಿದ್ರೇ ಅದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದಾಳೆ. ಎಲ್ಲನೂ ಚೆನ್ನಾಗಿ ಬಾಡಿಸ್ತಾ ಇದ್ದಾಳೆ.
ನನಗೆ ಈ ಥರ ಇಷ್ಟ. ನನಗೆ ಹೆಣ್ಮಕ್ಳು ಅಡುಗೆ ಮನೆ ಮಾಡಿದ್ರೆ, ಅಡುಗೆ ಮನೇಲಿ ಈ ಥರ ಅಡುಗೆ ಮನೆಯಲ್ಲಿ ಅವರ ಒಂದು ಕೆಲಸಗಳನ್ನ ಅವ್ರು ಮಾಡಿಕೊಂಡ್ರೆ ಖುಷಿ. ಅಡುಗೆ ಮಾಡಿ ನಮಗೂ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ ತಿನ್ನಲಿಕ್ಕಂತೂ. ಅಂದರೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾಳೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅವಳ ಕೈ ರುಚಿನೇ ಅಷ್ಟು ಚೆನ್ನಾಗಿದೆ. ಆಲ್ಮೋಸ್ಟು ನನಗೂ ಆ ಕೈ ರುಚಿ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಮತ್ತು ಹದವಾಗಿರುತ್ತೆ, ಉಪ್ಪಾಗಲಿ ಖಾರ ಆಗಲಿ ಯಾವುದು ಖಾರವಿಲ್ಲ. ಹಾಗೆ ಕ್ರೀಮ್ ಹಾಕ್ಕೋತಾ ಇದ್ದಾಳೆ. ಇದನ್ನೆಲ್ಲ ನಾನು ತಂದಿಟ್ಟಿರ್ತೀನಿ, ಏನಕ್ಕಾದರೂ ಅವಳು ಅಡುಗೆ ಮನೆಗೆ ಬಂದರೆ ಮಾಡ್ಕೋತಾಳೆ ಅಂತ. ನಾನು ಇವೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ನೋಡಿ, ಎಲ್ಲ ಕ್ರೀಮೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡ್ಲು. ಬಾಡಿಸ್ಕೊಂಡು ಇವಾಗ ಬಂದು ಚಪಾತಿ ಹಾಕೋತಾ ಇದ್ದಾಳೆ. ಅಂದರೆ ಅವಳ ಕೈ ರುಚಿ ಮಾತ್ರ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್, ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾಳೆ ಮಾತ್ರ. ನಿಜವಾಗ್ಲೂ ನಾವಿಷ್ಟು ದೊಡ್ಡವರಾಗಿದ್ದೀವಿ, ಉಪ್ಪು ಖಾರ ಹೆಚ್ಚು ಕಡಿಮೆ ಮಾಡ್ತೀವಿ, ಆದರೆ ಅವಳು ಒಂದು ಚೂರು ಉಪ್ಪಾಗಲಿ ಖಾರ ಆಗಲಿ ಒಂಚೂರು ಹೆಚ್ಚು ಕಡಿಮೆ ಮಾಡಲ್ಲ. ಮಾಡಿ ರೆಡಿ ಮಾಡಿಟ್ಲು. ಮತ್ತು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದಾಳೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಮರಿಬೇಡಿ. ತುಂಬಾ ಅದ್ಭುತವಾಗಿ ಬಂದಿದೆ. ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಹಾಕಿದರೆ ಇನ್ನೂ ಟೇಸ್ಟಾಗಿರುತ್ತಿತ್ತು, ಆದರೆ ಅವಳು ಅವೆಲ್ಲನೂ ಹಾಕಿಲ್ಲ, ಹಾಗೆ ಮಾಡಿದ್ಲು. ಮತ್ತು ಫಸ್ಟ್ ಅವಳೇ ಸ್ಯಾಂಪಲ್ ನೋಡ್ತಾ ಇದ್ದಾಳೆ, ತಿಂತಾ ಇದ್ದಾಳೆ ಮಾಡಿಬಿಟ್ಟು. ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳು ನಮಗೂ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ. Okay friends, bye.